Hi everyone, welcome back to Veena Pinku Kannada channel.
ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡಿದ್ದೀನಿ. so ನಾನು ಮಶ್ರೂಮ್ ಬಿರಿಯಾನಿ ಹೇಗೆ ಮಾಡಿದ್ದೀನಿ ನಿಮಗೆ ಅದಕ್ಕಿಂತ ಮುಂಚೆ ಫಸ್ಟು ನನ್ನ ಚಾನಲ್ನ ಹೊಸಬ್ರು ಯಾರಾದ್ರು ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ.
ನಾನು ಇವತ್ತು ಏನು ಮಾಡ್ತೀನಿ ನೋಡ್ತೀರಾ? ಮಶ್ರೂಮ್ ಬಿರಿಯಾನಿ ಮಾಡಿದ್ದೀನಿ. ಸೊ ಹೇಗೆ ಕಾಣಿಸ್ತಿದೆ ಅಂತ ನೋಡ್ತಿರ್ಬೋದು. ತುಂಬಾ ನೋಡೋಕ್ಕೆ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ಮಶ್ರೂಮ್ ಬಿರಿಯಾನಿನ ಹೇಗೆ ಮಾಡಿದ್ದೀನಿ, ಮಶ್ರೂಮ್ ಬಿರಿಯಾನಿನ ಅಂತನಾದ್ರು ಕರಿಬೋದು, ಇಲ್ಲ ಪಲಾವ್ ಅಂತನಾದರೂ ಹೇಳ್ಬೋದು.
ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಕಮೆಂಟ್ ಮಾಡಿ, ಹೇಗೆ ಬಂದಿದೆ ವಿಡಿಯೋ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ.
ಸೊ ನಾನು ಪಲಾವ್ ಅಂತಲೇ ಇರಿ ಕರಿತೀನಿ. ಸೊ ಹೇಳ್ತಾ ಇದ್ದೀನಿ. ಸೊ ನಾನಿದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ಲೀಸ್ ಯಾರಾದರೂ ನೋಡ್ತಾರೆ ಹೊಸಬ್ರು, ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಬಾಸ್ಮತಿ ರೈಸಲ್ಲಿ ಮಾಡಿರೋದು. ಬಾಸ್ಮತಿ ರೈಸಲ್ಲಿ ಯಾವತ್ತೂ ಮಾಡಿಲ್ಲ ನಾನು. ಸೊ ನಾನು ಬಾಸ್ಮತಿ ರೈಸಲ್ಲಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದು. ಸೊ ಹಾಗಾಗಿ ನಾನು ಇದ್ರ ಜೊತೆಗೆ ಕುಕುಂಬರ್ ತೊಗೊಂಡಿದ್ದೀನಿ. ಮನೆಯಲ್ಲಿ ಯಾವಾಗಲೂ ಈ ಥರ ಪ್ರೋಟೀನ್ ಇರೋದ್ರಿಂದ ಪಪಾಯ ಕೂಡ ಸೇಮ್ ಹಾಗೆ.
ಸೊ ಬನ್ನಿ, ಇದಕ್ಕೆ ನಾನು ಸೈಡಲ್ಲಿ ಅಂದರೆ ಕುಕುಂಬರ್ ಇತ್ತು.
ಈ ಫ್ರೂಟ್ಸ್ ಜಾಸ್ತಿ ಇಷ್ಟ ಅಲ್ವಾ? ಸೊ ಹಂಗಾಗಿ ಫ್ರೂಟ್ಸ್ಗಳು ಜಾಸ್ತಿ ನಾನು ತಗೊಳ್ತೀನಿ. ಪಪಾಯ ಇತ್ತು ಅದಕ್ಕೋಸ್ಕರ ಪಪಾಯ ತುಂಬ ಇಷ್ಟ.
ಸೊ ಹಂಗಾಗಿ ನಾನು ಸೈಡ್ ಡಿಶ್ಗೆ ಅಂತ ಕುಕುಂಬರ್ ತೊಗೊಂಡಿದ್ದೆ.
ಹಾಗೆ ಹಸಿಗೆಣಸು ಕೂಡ ತುಂಬ ಇಷ್ಟ. ಸೊ ಹಾಗಾಗಿ ಅದೆರಡು ತೊಗೊಂಡಿದ್ದೀನಿ. ನಾನು ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗೆ ಬಂದಿದೆ ಅಂತ.
ಹಾಗೆಯೇ ಪಪಾಯ ಕೂಡ ತೊಗೊಂಡಿದ್ದೆ. ಮನೆಯಲ್ಲಿ ಇದ್ದರೆ ತೊಗೋಬೋದು, ಇಲ್ಲಾಂದರೆ ಇಲ್ಲ. ಆದರೆ ನಾವು ಯಾವತ್ತೇ ಆಗಲಿ ಊಟ ಊಟಕ್ಕೆ ಕುತ್ಕೊಂಡಾಗ ಊಟದ ಜೊತೆಗೆ ಈರುಳ್ಳಿ ಅಥವಾ ಕ್ಯಾರೆಟು, ಕುಕುಂಬರು ಈ ಥರ ಏನಾದ್ರು ಇದ್ದರೆ ತಗೊಳ್ಳಿ. ನಮ್ಮ ಮನೇಲಿ ಕುಕುಂಬರ್ ಇತ್ತು, ಸೊ ಹಂಗಾಗಿ ಅದನ್ನು ತೊಗೊಂಡಿದ್ದೀನಿ.
ಹಾಯ್ ಗಾಯ್ಸ್,
ಬೆಳಗ್ಗೆ ತುಂಬಾ ಚಳಿ ಚಳಿ, ಇವಾಗ ವೆದರ್ ಕೂಡ ಚೇಂಜ್ ಇದೆ, ಫುಲ್ಲು ಕೂಲಾಗಿತ್ತು.
ಎಲ್ಲ ಚೆನ್ನಾಗಿದ್ದೀರಾ? ಬೆಳಗ್ಗೆ ತುಂಬಾ ಚಳಿ ಇತ್ತು.
ಅಂಥ ಟೈಮಲ್ಲಿ ನಾನು ಬೆಳಗ್ಗೆ ಎದ್ದಾಗ ಟೈಮ್ ಎಷ್ಟು ಅಂದರೆ ಫೈವ್ ಫಿಫ್ಟೀನಿ.
ಫಸ್ಟು ಕ್ಲೀನಾಗಿ
ನನ್ನ ಹಸ್ಬೆಂಡು ಫಸ್ಟ್ ಶಿಫ್ಟ್ ಇತ್ತು. ಸೊ ಹಂಗಾಗಿ ಅವರು ಆಫೀಸ್ಗೆ ಹೊರಡೋ ಟೈಮಿಂಗ್ಸು.
ಈ ಕತ್ತಿ ಹಾಕ್ಕೊಂಡು ನಂಗೆ ಮಾತಾಡೋಕ್ಕಾಗಲ್ಲ.
ಸೊ ಹಂಗಾಗಿ ಅವ್ರ ಪಾಡಿಗೆ ಅವ್ರು ಎದ್ದೋದ್ರು.
ಮಾತಾಡಿದ್ರು ನನಗೆ
ಅವ್ರು ಹೋದ್ಮೇಲೆ ನಂಗೆ ಮತ್ತೆ ನಿದ್ದೆ ಬರಲಿಲ್ಲ.
ಸೌಂಡು ಕ್ಲಿಯರಿಟಿ
ಯಾಕೆಂದರೆ ನನ್ನ ಮಗನಿಗೆ ಸ್ವಲ್ಪ ಚಿಕ್ಕವನಿಗೆ ಲಿಟಲ್ ಬಿಟ್ ಫೀವರ್ ಕೂಡ ಇತ್ತು, ಕೋಲ್ಡ್ ಕೂಡ ಇತ್ತು.
ಚಳಿ ಎಲ್ಲ
ಸೊ ಅವನಿಗೆ ಸಡನ್ನಾಗಿ ಇಂಥ ವೆದರಲ್ಲಿ ಕೋಲ್ಡು ಕೆಮ್ಮು ಆದರೆ ಸಡನ್ನಾಗಿ ಫೀವರ್ ಕೂಡ ಬರುತ್ತೆ. ಸೊ ಹಂಗಾಗಿ ನೈಟೆಲ್ಲ ಫುಲ್ಲು ನಿದ್ದೆ ಇರಲಿಲ್ಲ ನಮಗೂ. ಹಂಗಾಗಿ ನಾನೇನು ಮಾಡಿದೆ, ಮತ್ತೆ ಮಲ್ಕೊಳ್ಳೋಕ್ಕೇನು ಹೋಗಲಿಲ್ಲ. ಟೈಮ್ ಟೈಮ್ ನೋಡಿಕೊಂಡು ನಾನು ಬೆಳಗ್ಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟು ಮತ್ತು ಸ್ನ್ಯಾಕ್ಸ್ ಕೂಡ ರೆಡಿ ಮಾಡಬೇಕು ಅಂತ ಹೇಳಿ ಬೆಳ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡೋಕ್ಕೆ ಅಂತ ನೋಡ್ತಾಯಿದ್ದೀನಿ.
ನೋಡಿ, ಇವಾಗ ಆಗಲೇ ನಾಲ್ಕು ಕಾಲಾಗ
ಬೆಳಗ್ಗೆ ಎದ್ದು ಹೊರಗಡೆ ಕಸ ಹೊಡೆದು ನಾನು ಬಿಸಿನೀರು ಕುಡಿದು ಆಗೋಷ್ಟರೊಳಗೆ ಸಿಕ್ಸ್ ಫಿಫ್ಟೀನ್ ಆಯಿತು. ಸೊ ಹೊರಗಡೆ ಇನ್ನೂ ತುಂಬಾ ಚಳಿ ಇದೆ. ಸೊ ನಾನು ಹಂಗಾಗಿ ಆ ಟೈಮಲ್ಲಿ ನಾನು ಡೋರ್ನ ಓಪನ್ ಮಾಡಲ್ಲ. ಸೊ ನಿಮಗೆ ವಿಂಡೋ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ.
ಪಾತ್ರೆ ಎಲ್ಲ ವಾಶ್ ಮಾಡಿಲ್ಲ, ಹಾಗೆ ಬಿಸಾಕಿದ್ದೀನಿ. ಯಾಕೆಂದರೆ ಅವನು ಕೆಮ್ಮಿತ್ತಲ್ವ, ಅವನು ಕೆಮ್ಮಿದ್ದ.
ಪಾತ್ರೆಗಳಂತೂ ಅವನಿಗೆ ಫೀವರ್ ಇತ್ತು ಅನ್ನೋ ಟೆನ್ಷನ್ಗೆ ನಾನು ಪಾತ್ರೆನೇ ನೈಟು ವಾಶ್ ಮಾಡಿಲ್ಲ. ಸಿಂಕಲ್ಲಿ ತುಂಬ ತುಂಬಿಟ್ಟಿದ್ದೀನಿ. ಸೊ ಅದನ್ನು ನಾನು ಇವಾಗ ವಾಶ್ ಮಾಡಬೇಕು. ಅದಾದ್ಮೇಲೆ ಅದಕ್ಕಿಂತ ಮುಂಚೆ ನಾನು ಫಸ್ಟು ಪ ಟಿಫನ್ ರೆಡಿ ಮಾಡಿಬಿಡೋಣ ಅಂತ ಇದೆ.
ಸೊ ನಾನು ಇದನ್ನು ಮಾಡೋಕ್ಕೆ ಪಲಾವ್ ಎಲೆ ಹಾಗೆಯೇ ಹೋಲ್ ಸ್ಪೈಸಸ್ ಕೂಡ ತೊಗೊಂಡಿದ್ದೀನಿ.
ಸ್ಕೂಲ್ಗೆ ಹೋಗ್ತಾನೆ ನನ್ನ ದೊಡ್ಡ ಮಗ. ಸೊ ಹಂಗಾಗಿ ಆ ಟಿಫನ್ ರೆಡಿ ಮಾಡೋಣ ಅಂತೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ನಾನು ಮಶ್ರೂಮ್ ಪಲಾವ್ನ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ.
ಇದರಲ್ಲಿ ಸೋಂಪು, ಚಕ್ಕೆ, ಲವಂಗ, ಹಾಗೆಯೇ ಅನಾನಸು, ಏಲಕ್ಕಿ ಮತ್ತು ಮರಾಠಿ ಮೊಗ್ಗು, ಹಾಗೆಯೇ ಜಾಪತ್ರೆ ಕಾಣಿಸ್ತಿದೆ, ಜಾಪತ್ರೆ ಪಲಾವ್ ಎಲೆ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನಕಾಯಿ.
ಸೊ ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ಸೈಜ್ದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ.
ಇದು ಖಾರ ತುಂಬ ಇದೆ ಅದಕ್ಕೋಸ್ಕರ. ಸೊ ನಾನು ಖಾರಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ.
ಹಾಗೆ ಮೂರು ಟೊಮೊಟೊ, ಸ್ಪೈಸಸ್ ಚಕ್ಕೆ, ಲವಂಗ ಮತ್ತು ಜಾಪತ್ರೆ, ಅನಾನಸು, ಪಲಾವ್ ಎಲೆ, ಸ್ವಲ್ಪ ಸೋಂಪು ಎಲ್ಲ ತೊಗೊಂಡಿದ್ದೀನಿ.
ಪುದೀನ ಮತ್ತು ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ ಇಷ್ಟು ತಗೊಂಡಿದ್ದೀನಿ. ಮೇಯ್ನ್ ನಾನು ಏನು ಮಾಡ್ತಿದ್ದೀನಿ, ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ಬನ್ನಿ. ಸೊ ನಾನು ಮಾಡ್ತಿರೋದು ಮಶ್ರೂಮ್ ಬಿರಿಯಾನಿ. ನೈಟೇ ನೆನ್ನೆ ಎಲ್ಲ ನೀಟಾಗಿ ವಾಶ್ ಮಾಡಿ ನಿನ್ನೆ ತೊಗೊಬಂದರು. ತೊಗೊಬಂದಾಗಲೇ ನೀಟಾಗಿ ಎಲ್ಲನೂ ವಾಶ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ.
ಚಕ್ಕೆ, ಲವಂಗ, ಹಾಗೆ ಕೊತ್ತಂಬರಿ, ಪುದೀನ ಎಲ್ಲ ಕೂಡ ತೊಗೊಂಡಿದ್ದೀನಿ.
ಸೊ ಮಶ್ರೂಮ್ ಬಿರಿಯಾನಿ ಮಾಡಿ ತುಂಬ ದಿನ ಆಗಿತ್ತು, ಸೊ ಹಾಗಾಗಿ ಮಾಡಿರಲಿಲ್ಲ.
ಸೊ ಮಶ್ರೂಮ್ನ ನಾನು ನೈಟೇ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ.
ಇವತ್ತು ಮಾಡ್ತಾ ಇದ್ದೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ಆಲ್ರೆಡಿ ಫಸ್ಟ್ ಸಲ ತೋರಿಸ್ತೀನಿ, ಇನ್ನೂ ಒಂದು ಸಲ ತೋರಿಸ್ತೀನಿ. ನ್ಯಾಚುರಲ್ ಆಗಿ ಅಂದರೆ ಏನೇ ಪೌಡರ್ ಕೂಡ ಹಾಕ್ತಾನೆ ಮಾಡ್ತಾಯಿದ್ದೀನಿ.
ಅದರಲ್ಲಿ ಸ್ವಲ್ಪ ಮಣ್ಣೆಲ್ಲ ಇರುತ್ತಲ್ವ, ಸೊ ಹಂಗಾಗಿ ಮಣ್ಣೆಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ.
ನನ್ನ ಮಗನಿಗೆ ಸಖತ್ ಇಷ್ಟ, ಅದಕ್ಕೆ ಬಿರಿಯಾನಿ ಪೌಡರ್ ಇರುತ್ತಲ್ಲ ಅದನ್ನ ಹಾಕಿ ಮಾಡಿದ್ರೆ ಸಖತ್ ಇಷ್ಟ ಅವನಿಗೆ. ಸೊ ಹಂಗಾಗಿ ಫಸ್ಟ್ ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ.
ಸೊ ಅದನ್ನು ಇವಾಗ ನಾನು ಕಟ್ ಮಾಡ್ತೀನಿ. ಹೇಗೆ ಬೇಕಾದರೂ ಕಟ್ ಮಾಡ್ಕೊಬೋದು.
ಎಷ್ಟು ಯಾವ ಥರ ಬೇಕಾದರೂ ಕಟ್ ಮಾಡ್ಕೋಬೋದು, ನಾನು ತೋರಿಸ್ತೀನಿ.
ಪಲಾವು ಅಂತ ಮಾಡಿದಾಗ ನಿಮಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಬಾಯಲ್ಲಿ ಸಿಗಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ದೊಡ್ಡ ಸೈಜಾಗಿ ಕಟ್ ಮಾಡ್ಕೊಬೇಕು. ಅದು ಕಾಣೋ ಥರ, ಇಲ್ಲಾಂದರೆ ಕಾಣಲ್ಲ ಅನ್ನೋದಕ್ಕೋಸ್ಕರ ಹೇಗಾದ್ರೂ ಕಟ್ ಮಾಡ್ಕೊಬೋದು.
ಸೊ ಹೀಗಾದರೂ ಕಟ್ ಮಾಡ್ಕೊಬೋದು.
ಸ್ಲೈಸಾಗಾದ್ರು ಕಟ್ ಮಾಡ್ಕೊಬೋದು, ಕ್ಯೂಬ್ಸಾಗಾರು ಕಟ್ ಮಾಡ್ಕೊಬೋದು, ಇಲ್ಲಾಂದರೆ ಅಡ್ಡಡ್ಡನಾದರೂ ಕಟ್ ಮಾಡ್ಕೊಬೋದು. ಸೊ ನಾನು ಅದನ್ನು ತೋರಿಸ್ತಾ ಇದ್ದೆ ಹೇಗೆ ಕಟ್ ಮಾಡ್ಕೊಬೋದು ಅಂತ. ಸೊ ನಾನು ಅದನ್ನು ನೀಟಾಗಿ ಫಟಾಫಟ್ ಅಂತ ಕಟ್ ಮಾಡ್ಕೊಂಡು ಬಂದುಬಿಡ್ತೀನಿ.
ಈ ಥರ ಫಸ್ಟ್ ಕಟ್ ಮಾಡಿದ್ದು ಅಡ್ಡ.
ಅದು ಎಷ್ಟಿರುತ್ತೆ ಅಂದರೆ ಏಯ್ಟಿ ರುಪೀಸ್, ಹಂಡ್ರೆಡ್ ರುಪೀಸ್ ಅದು. ಬಟ್ ಅದರೊಳಗಡೆ ಜಾಸ್ತಿ ಇರಲ್ಲ. ಒಂದು ಎಷ್ಟು ಮಶ್ರೂಮ್ ಇರುತ್ತೆ ಅಂದರೆ ಒಂದು ಆರು ಏನೋ ಇರುತ್ತೆ, ಆರು ಇಲ್ಲಾಂದರೆ ಏಳು ಅಷ್ಟೇ ಇರುತ್ತೆ ಅಷ್ಟೇ.
ಇದನ್ನು ಒಂದು ಪ್ಲೇಟ್ಗೆ ಹಾಕೋತೀನಿ.
ಬಟ್ ಅದಕ್ಕೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಕೊಡಬೇಕು ನೋಡಿ. ಸೊ ಅದೆಲ್ಲ ಆದಮೇಲೆ ಕಟ್ ಮಾಡಿ ಇಟ್ಕೊಂಡೆ ನೀಟಾಗಿ. ನಾನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದಂತಹ ಮಸಾಲ ರುಬ್ಬಕ್ಕೆ ಮೆಣಸಿನ್ಕಾಯಿನ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ ನಾನು. ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಇದಿಷ್ಟು ಹಾಕ್ಕೊಂಡು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡ್ಬರ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ.
ಫೈನ್ ಪೇಸ್ಟ್ ಮಾಡ್ಕೊಂಬರ್ತೀನಿ.
ಜಾಸ್ತಿ ನೀರು ಹಾಕ್ಕೊಂಡ್ರೆ ತುಂಬ ನೀರಂಗಾಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಫೈನ್ ಪೇಸ್ಟಾಗಿ ರುಬ್ಕೊಂಡ್ಬಂದು ನೋಡ್ತಿರ್ಬೋದು ಯಾವ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ.
ನೋಡಿ, ಈ ಥರ ರುಬ್ಬಿದ್ದೀನಿ.
ಸೊ ಅದಾದಮೇಲೆ ಈರುಳ್ಳಿನ ಉದ್ದುದಾಗಿ ಹಚ್ಕೊತೀನಿ. ನಾನು ಯಾವಾಗಲೂ ಅಷ್ಟೇ ಏನಾದ್ರು ಮಾಡಬೇಕು ಅಂದರೆ ನಾನು ಉದ್ದುದಾಗಿ ಹಚ್ಕೊಳ್ಳೋದು ಚೆನ್ನಾಗಿರುತ್ತೆ, ಬಾಯಿಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ ಟೊಮೊಟೊ ಮತ್ತು ಈರುಳ್ಳಿನ ಕೂಡ ನೀಟಾಗಿ ಈ ಥರ ಕಟ್ ಮಾಡಿಕೊಂಡೆ.
ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊತಾ ಇದ್ದೀನಿ.
ಸೊ ಅದಾದಮೇಲೆ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡೆ.
ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಇದು ಬಿಸಿ ಆಗ್ತಾ ಇದ್ದಂಗೆ
ಅದಕ್ಕೆ ನಾನು ಎರಡು ಗ್ಲಾಸ್ ಅಷ್ಟೇ ನಾನು ರೈಸ್ ಮಾಡ್ತಿರೋದು. ಸೊ ಅದಕ್ಕೆ ನಾನು ಮೂರಿಂದ ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ.
ನಾನು ಸ್ಪೈಸಸ್ ಏನು ತಂದಿನೋ ಇದು ಹಾಕ್ತೀನಿ.
ಸೊ ಆಯಿಲ್ ಹಾಕ್ಕೊಂಡಾದ್ಮೇಲೆ ಸ್ಪೈಸಸ್ ಎಲ್ಲ ಹಾಕ್ಕೊಂಡೆ.
ಹಾಗೆಯೇ ಎರಡು ಪಲಾವ್ ಎಲೆ,
ಆಯಿಲ್ ಬಿಸಿ ಆದಾದಮೇಲೆ ಪಲಾವ್ ಎಲೆ, ಕಟ್ ಮಾಡಿದಂತಹ ಈರುಳ್ಳಿ, ಸಾಲ್ಟು, ಹಾಗೆಯೇ ಹಲ್ದಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಸಾಲ್ಟು, ಹಳದಿ
ಯಾವಾಗಲೇ ಆಗಲಿ ನಾವು ಈರುಳ್ಳಿ ಟೊಮೊಟೊನ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಅದು ಬಾಯಿಗೆ ಸಿಗೋಲ್ಲ. ನಾವು ಈ ಥರ ಫ್ರೈ ಮಾಡುವಾಗ ಏನಾಗುತ್ತೆ ಅಂದರೆ ಎಲ್ಲ ಫುಲ್ ಬಾಯ್ಲ್ಡ್ ಆಗಿಬಿಡುತ್ತೆ, ಬಾಯಿಗೆ ಸಿಗೋಲ್ಲ, ಬೆಂದ ಆಗಿರುತ್ತೆ.
ನೀಟಾಗಿ ಫ್ರೈ ಮಾಡ್ತೀನಿ.
ಸೊ ಹಂಗಾಗಿ ಅದನ್ನು ಯಾವಾಗಲೂ ಅಷ್ಟೇ ಸ್ಲೈಸಾಗಿ ದಪ್ಪ ಕಟ್ ಮಾಡ್ಕೋಬೇಕು.
ಕೊತ್ತಂಬರಿ ಪೇಸ್ಟ್ ಕೂಡ ಹಾಕೋತೀನಿ.
ಅದಾದಮೇಲೆ ನಾನು ರುಬ್ಬಿರ್ತಕ್ಕಂತಹ ಏನಿದೆ ಪೇಸ್ಟು ಮಸಾಲ ಅದನ್ನು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಆಯಿಲ್ ಬಿಡೋ ಥರ ಮಿಕ್ಸ್ ಮಾಡಿ ಬಿಡೋಣ.
ಸೊ ನಾನು ಮಶ್ರೂಮ್ ಬಿರಿಯಾನಿ ಮಾಡೋದಕ್ಕೆ ಬಾಸ್ಮತಿ ರೈಸ್ ತಗೋತಾ ಇದ್ದೀನಿ.
ಸೊ ಅದಾದಮೇಲೆ ನೋಡ್ತಿರ್ಬೋದು ನೀವು, ನಾನು ಇವತ್ತು ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ. ಯಾವಾಗಲೂ ನಾನು ಸೋನಾ ಮಸೂರಿಯ ರೈಸನ್ನು ಮಾಡ್ತಾಯಿದ್ದೆ.
ಸೊ ಹೀಗೆ ಆಯಿಲೆಲ್ಲ ಕೆಳಗಡೆ ಬಿಟ್ಕೊಳ್ಳುತ್ತೆ.
ಇವತ್ತು ನಾನು ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ ಎರಡು ಗ್ಲಾಸು.
ಇವಾಗ ಇದಕ್ಕೆ ಮೊಸರು ಹಾಕ್ತಾ ಇದ್ದೀನಿ.
ಅದಾದಮೇಲೆ ಅದು ಆಯಿಲ್ ಬಿಟ್ಕೊಂತು. ಆಯಿಲ್ ಬಿಟ್ಕೊಂಡಾದಮೇಲೆ ನಾನು ಮಶ್ರೂಮ್ನ ಹಾಕ್ತಿದ್ದೀನಿ.
ನೀಟಾಗಿ ಸ್ವಲ್ಪ ಇದು ಮಸಾಲ ಎಲ್ಲ ಮಿಶ್ರಕ್ಕೆ ಬಿಟ್ಕೋಬೇಕು.
ನಿಧಾನವಾಗಿ ನಾವು ಮಿಕ್ಸ್ ಮಾಡಬೇಕು, ಯಾಕೆಂದರೆ ತುಂಬ ಸಾಫ್ಟ್ ಇರುತ್ತೆ ಮಶ್ರೂಮು.
ಇದನ್ನ ಜಾಸ್ತಿ ಈ ಥರ ಮಿಕ್ಸ್ ಮಾಡಬಾರ್ದು, ಯಾಕೆಂದರೆ ಈ ಥರ ಮಿಕ್ಸ್ ಮಾಡುವಾಗ ಮಶ್ರೂಮ್ ತುಂಬ ಸಾಫ್ಟ್ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಒಡೆಯೋ ಚಾನ್ಸ್ ಇರುತ್ತೆ.
ಹಾಗಾಗಿ ನಾವು ನಿಧಾನವಾಗಿ ಮಿಕ್ಸ್ ಮಾಡಬೇಕು.
ಸೊ ನೋಡ್ಕೊಂಡು ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡ್ಕೊಂಡು.
ಆ ಮಸಾಲೆ ಎಲ್ಲ ಮಶ್ರೂಮ್ಗೆ ಹೊಂದ್ಕೊಬೇಕು. ಮಶ್ರೂಮ್ಗೆ ನೀಟಾಗಿ ಹೊಂದ್ಕೊಬೇಕು.
ಸೊ ಒಂದು ನಿಮಿಷ ಆಯಿಲಲ್ಲಿ ಇದು ಫ್ರೈ ಆಗಲಿ.
ಒಂದು ನಿಮಿಷ ಅಥವಾ ಎರಡು ನಿಮಿಷ ಈ ಥರ ಆಯಿಲಲ್ಲಿ ಅದು ಫ್ರೈ ಆಗಬೇಕು. ಸೊ ಅದಾದಮೇಲೆ ನಾನು ಎರಡು ಗ್ಲಾಸ್ ರೈಸ್ನ ಪಾತ್ರೆಗೆ ತೊಗೊಂಡಿದ್ದೀನಿ.
ಸೊ ನೋಡ್ತಿರ್ಬೋದು, ಬಾಸ್ಮತಿ ರೈಸ್ನ ನಾನು ಈ ಗ್ಲಾಸಲ್ಲಿ ನಾನು ಎರಡು ಗ್ಲಾಸ್ ತಗೊಂಡಿದ್ದೀನಿ.
ನಾನು ಯಾವಾಗಲೂ ಅಷ್ಟೇ ಅಕ್ಕಿನ ವಾಶ್ ಮಾಡಿ ಇಟ್ಕೊಳ್ಳಲ್ಲ. ನಾನು ಯಾವಾಗ ಹಾಕ್ತೀನೋ ಆವಾಗ ಅಷ್ಟೇ ಡೈರೆಕ್ಟಾಗಿ ತೊಳೆದ್ಬಿಟ್ಟು ಹಾಕ್ತೀನಿ. ಸೊ ಹಂಗಾಗಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಹಚ್ಚಿಟ್ಕೊಂಡಿರೋಂಥ ಟೊಮೊಟೊ ಕೂಡ ಹಾಕಿ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿದ್ರೆ ಬೇಗ ಬಾಯ್ಲ್ ಆಗುತ್ತೆ ಅನ್ನೋದಕ್ಕೋಸ್ಕರ.
ಟೊಮೊಟೊ ಕೂಡ ಇವಾಗ ಒಂದ್ಸಲ ಮಿಕ್ಸ್ ಮಾಡ್ತೀನಿ.
ಸೊ ಇವಾಗಲೂ ಅಷ್ಟೇ ನಿಧಾನವಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಏಕೆಂದರೆ ಒಂದು ನಿಮಿಷ ಎರಡು ನಿಮಿಷ ಆದ್ರೂ ಮಶ್ರೂಮು ಒಡೆದೋಯ್ತದೆ, ಅದೊಂಥರ ಕಲಿಸ್ಕೊಂಡ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ಸೊ ಅದಾಯಿತು. ಅದಾದಮೇಲೆ ನಾನು ಇವಾಗ ತೊಳೆದಿಟ್ಕೊಂಡಿರುವಂತಹ ರೈಸ್ನ ಹಾಕ್ಕೋತಾ ಇದ್ದೀನಿ.
ಸೊ ಇವಾಗ ತೊಳೆದಿರೋ ರೈಸ್ ಹಾಕೋತಿದ್ದೀನಿ.
ಆ್ಯಕ್ಚುಲಿ ಇದೇನೆಂದು ಓಪನ್ ಆಗಿ ಮಾಡ್ತಾರಲ್ಲ ಬಿರಿಯಾನಿ, ಆ ಥರ ಮಾಡಿದ್ರೇ ಚೆನ್ನಾಗಿರುತ್ತೆ, ಈ ಥರ ಮಾಡಿದ್ರೆ ಚೆನ್ನಾಗಿರಲ್ಲ. ಬಟ್ ನಾನು ನನ್ನ ಮಗ ತುಂಬಾ ಫೋರ್ಸ್ ಮಾಡ್ದ, ಅಮ್ಮ ಇದನ್ನು ಈ ರೈಸಲ್ಲಿ ಮಾಡು ಅಂತ.
ಮಿಕ್ಸ್ ಮಾಡ್ತೀನಿ ನಾನು.
ಸೊ ಹಂಗಾಗಿ ನಾನೇನು ಮಾಡಿದೆ, ಈ ರೈಸಲ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಆಲ್ರೆಡಿ ಬಿಸಿ ನೀರು ಕೂಡ ಹಾಕಿ ನಾನು ಇವಾಗ ಮೂರು ಗ್ಲಾಸಷ್ಟು ಮೂರು ಮೂರು
ಬಟ್ ಟೇಸ್ಟು ಚೇಂಜ್ ಇರುತ್ತೆ. ಅದಾದಮೇಲೆ ಅಕ್ಕಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕು ನೀರು ಅಷ್ಟನ್ನು ನಾವು ನೀಟಾಗಿ ಬಿಸಿ ನೀರು ಕಾಯಿಸಿಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಏನಾದ್ರು ಮಾಡುವಾಗ ನಾವು ಬಿಸಿ ನೀರನ್ನ ಯೂಸ್ ಮಾಡಬೇಕು, ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಬೇಗ ಕೂಡ ಬಾಯ್ಲ್ ಆಗುತ್ತೆ, ಸಾಫ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ.
ಸೊ ಕುದೀತಾ ಇದೆ. ಸೊ ಇನ್ನೊಂದು ಸಲ ಈ ಥರ ಮಿಕ್ಸ್ ಮಾಡ್ತೀನಿ.
ಸೊ ಅದೊಂದು ಕುದಿ ಬರೋ ತನಕ ನಾವು ಲಿಡ್ನ ಕ್ಲೋಸ್ ಮಾಡಿ ಇಡಬೇಕು. ಅದು ಕುದಿ ಬರೋ ಟೈಮಲ್ಲಿ ನೋಡಿಕೊಂಡು ನಾವು ಸಾಲ್ಟು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಏನಾದರೂ ಕಡಿಮೆ ಹೆಚ್ಚು ಕಡಿಮೆ ಆಗಿದರೆ ಇವಾಗ ಫೈನಲಾಗಿ ಹಾಕ್ಕೋಬೇಕು.
ಇದನ್ನ ಕ್ಲೋಸ್ ಮಾಡ್ತೀನಿ. ಈ ಥರ ಕುದಿಯೋ ಟೈಮಲ್ಲಿ ನಾವು ಯಾವತ್ತೂ ಲಿಡ್ನ ಕ್ಲೋಸ್ ಮಾಡಬೇಕು.
ಸೊ ಇವಾಗ ನಾನು ಕುದೀತಾ ಇದೆ, ಲಿಡ್ನ ಕ್ಲೋಸ್ ಮಾಡ್ತೀನಿ.
ಅದು ಕುದೀತಾ ಇಲ್ಲ ಅಂತ ಇದು ಒಂದು ವಿಸಲ್ ಹೊಡಿಲಿ.
ಬರೀ ನಾನು ಎರಡು ವಿಷಲ್ ಹಾಕ್ಸ್ಕೊತೀನಿ ಅಷ್ಟೇ ಸಾಕು. ಯಾಕೆಂದರೆ ಅದು ಬೇಗ ಜಾಸ್ತಿ ಒಂಥರ ಬೇಯುತ್ತೆ ಅನ್ನೋದಕ್ಕೋಸ್ಕರ ಎರಡು ವಿಷಲ್ ಹಾಕ್ಸ್ಕೊತೀನಿ. ಅದು ವಿಸಲ್ ಹೊಡೆಯೋಷ್ಟ್ರೊಳಗೆ ಪಪ್ಪಾಯ ಕಟ್ ಮಾಡ್ಕೊತೀನಿ. ಪಪ್ಪಾಯ ತಂದಿಟ್ಟಿದ್ದು ಸುಮ್ಮನೆ ಆಗಲೇ ಆಲ್ರೆಡಿ ಫುಲ್ಲು ಹಣ್ಣಾಗಿತ್ತು, ಅದು ತಂದಾಗ ಫುಲ್ ಕಾಯಿತ್ತು, ಅದು ಸ್ವಲ್ಪ ಹಣ್ಣಾಗಲಿ ಅಂತ ಇಟ್ಟಿದ್ವಿ. ಬಟ್ ಅದು ಹಣ್ಣಾಗೋಗಿತ್ತು, ಮೊನ್ನೆ ತೊಗೊಬಂದಿದ್ವಿ ಅದನ್ನು. ಸೊ ಹಂಗಾಗಿ ಅದನ್ನು ವಿಷಲ್ ಹೊಡೆಯೋ ಅಷ್ಟರೊಳಗೆ ನಾವು ಅದನ್ನು ಸಿಪ್ಪೆ ತೆಗೆದು ನೀಟಾಗಿ ಅದನ್ನೆಲ್ಲ ಕಟ್ ಮಾಡಿ ಅಂತ ತೊಗೊಂಡಿದ್ದೀನಿ. ಸೊ ಒಂದು ಕಡೆ ವಿಷಲ್ ಕೂಡ ಆಯಿತು, ಅದು ಕುಕ್ಕರ್ ತಣ್ಣಗಾಗೋಕ್ಕೆ ಸೈಡ್ಗೆ ಎತ್ತಿಟ್ಟಿದ್ದೀನಿ.
ಪಪ್ಪಾಯನ ಯಾವಾಗಲೂ ಹಿಂಗೆ ಕಟ್ ಮಾಡೋದು.
ಸೊ ಇವಾಗ ಪಪ್ಪಾಯ ಕೂಡ ಸಿಪ್ಪೆ ಎಲ್ಲ ತೆಗೆದಾಯಿತು. ಪಪ್ಪಾಯ ಹೆಂಗಿತ್ತು ಅಂತಂದರೆ ತುಂಬಾ ಬೀಜಗಳಿತ್ತು. ಊರಲ್ಲಾದರೆ ಹೆಂಗೆ ಮಾಡ್ತೀವಿ ಅಂತಂದರೆ ಬೀಜಗಳೆಲ್ಲ ತೆಗೆದು ಹೊಲದೊಳಗಡೆ ಹಾಕ್ಬಿಡ್ತೀವಿ ಬೆಳೀತದೆ ಅಂತ ಹೇಳಿ. ಬಟ್ ಇಲ್ಲಿ ಸಿಟಿಗಳಲ್ಲಿ ತೆಗ್ದಾಕ್ತಾರೆ, ಎಲ್ಲೂ ತೆಗಿಯೋಕ್ಕಾಗಲ್ಲ.
ಅದು ಅಳ್ಗೋಗಿದ್ರೆ ಅದನ್ನು ಕೂಡ ತಿನ್ನಲ್ಲ ನಮ್ಮ ಮಕ್ಕಳು.
ಸೊ ಹಂಗಾಗಿ ನಾನು ಡಸ್ಟ್ಬಿನ್ಗೆ ಹಾಕೋಕ್ಕೆ ಅಂತ ತೆಗೆದಿಡ್ತಾಯಿದ್ದೀನಿ.
ಆ ಥರ ಏನಾದರೂ ಇತ್ತು ಅಂದರೆ ಕೊಳ್ತೋಗೈತೆ ಅಂತ ಹೇಳಿ.
ಅಲ್ಲಲ್ಲೇ ಚಿಕ್ಕ ಚಿಕ್ಕದು ಕಪ್ಪು ಬೀಜಗಳಿತ್ತು, ಅದನ್ನು ನೋಡಿದ್ರೆ ನನ್ನ ಮಕ್ಕಳು ತಿನ್ನೋದೇ ಇಲ್ಲ. ಸೊ ಹಂಗಾಗಿ ಅವರು ಹೊರಗಡೆ ಇದ್ರಲ್ವ, ಅವ್ರು ಕಾಣ್ದಂಗೆ ನೀಟಾಗಿ ಸ್ಪೂನಲ್ಲೆಲ್ಲ ತೆಗೆದಿಟ್ಟು ಸ್ಲೈಸಾಗಿ ಈ ಥರ ಎಲ್ಲ ಕಟ್ ಮಾಡಿ ಒಂದು ಪ್ಲ್ಯಾಸ್ಟಿಕ್ ಬಾ ಇದಕ್ಕೆ ಪಾತ್ರೆಗೆ ಹಾಕಿ ಇಡ್ತಾಯಿದ್ದೆ.
ಸೊ ಬೇಗ ಬೇಗ ಅವ್ರ ಬಾಕ್ಸಿಗೆ.
ಸೊ ಎತ್ತಿಟ್ಟಾದಮೇಲೆ ಅವ್ರ ಬಾಕ್ಸ್ ಎಲ್ಲ, ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಡಬೇಕಲ್ವ.
ಇವಾಗ ರೆಡಿ ತಣ್ಣಗಾಗೈತೆ.
ಸೊ ಹಂಗಾಗಿ ನನ್ನ ಮಗಂದು ವಾಟ್ರ್ ಬಾಟ್ಲು ನೀರೆಲ್ಲ ತುಂಬಿಟ್ಟೆ. ನೋಡ್ತಿರ್ಬೋದು ನೀವು, ಸಖತ್ತಾಗಿ ಬಂದಿದೆ.
ಹ್ಞೂ, ಸೂಪರಾಗಿ.
ಒಂದು ಸ್ವಲ್ಪನೂ ಕೂಡ ತಳ ಹಿಡ್ದಿರಲಿಲ್ಲ, ಅದು ತಳ ಹಿಡ್ದಿಲ್ಲ, ನೀಟಾಗಿ ಬಾಯ್ಲ್ ಆಗಿದೆ. ರೈಸ್ ಕೂಡ ಅದು ಒಂದು ಸ್ವಲ್ಪನೂ ಕೂಡ ಎಲ್ಲೂ ಅದು ಒಡೆದೋಗಿಲ್ಲ, ಅಷ್ಟು ಚೆನ್ನಾಗಿ ಸ್ಲೈಸ್ ಆಗಿ ಅದು ಹೆಂಗಿದೆಯೋ ರೈಸು ಉದ್ದುದ್ದಾಗಿ ಹಾಗೇನೇ ಇದೆ. ಸೊ ಫೈನಲಿ ನನ್ನ ಚಿಕ್ಕ ಮಗನಿಗೆ ಫೀವರ್ ಇತ್ತು, ಹೋಗಬೇಡ ಅಂತ ಹೇಳ್ತಿದ್ದೆ.
ಸೊ ಬಾಕ್ಸಿಗೆ ಕೊಟ್ಟು ಕಳಿಸಿದಾಗ ಒಂದೊಂದ್ಸಲ ಏನು ಮಾಡ್ತಾನೆ ಅಂತ ಅಂದರೆ, ಅವರು ಮಧ್ಯಾಹ್ನ ತಿನ್ನೋಕ್ಕೆ ಟೈಮ್ ಇಲ್ಲ ಅಂತಲೂ ಕೂಡ ಹೇಳ್ತಾನೆ.
ಅವನು ಅಳೋಕೆ ಸ್ಟಾರ್ಟ್ ಮಾಡ್ದೆ, ನಾನು ಹೋಗ್ತೀನಿ ಅಂತ. ಸೊ ಹಂಗಾಗಿ ಸರಿ ಆಯಿತು ಅಂದ್ಬಿಟ್ಟು ಅವನಿಗೂ ಕೂಡ ಬೇಗ ಬೇಗ ರೆಡಿ ಮಾಡಿದೆ.
ಅದೊಂದು ಇನ್ನೊಂದು ಮಧ್ಯಾಹ್ನ ತಿನ್ನೋದೇ ಇಲ್ಲ, ಸ್ವಲ್ಪ ಉಳಿಸ್ಕೊಂಡು ಉಳಿಸ್ಕೊಂಡು ಬರ್ತಾರೆ. ಸೊ ಹಂಗಾಗಿ ನಾನು ಯಾವತ್ತೂ ಬಾಕ್ಸಿಗೆ ಸ್ವಲ್ಪ ಲೈಟಾಗಿ ಹಾಕ್ತೀನಿ.
ನೋಡಿ, ಈ ಥರ ಅವ್ರಿಗೆ ಬಾಕ್ಸಿಗೆ ಮಧ್ಯಾಹ್ನ ಲಂಚಿಗೆ
ಹಾಗೆಯೇ ಸ್ನ್ಯಾಕ್ಸಿಗೆ ಪಪ್ಪಾಯ ಕೂಡ ಕೊಟ್ಟಿದ್ದೀನಿ, ವಾಟರ್ ಬಾಟಲ್ ನೀರು, ಬಿಸಿ ನೀರು ಹಾಕಿದ್ದೀನಿ. ಬೇಡ ಅಂತ ಹೇಳಿದ್ರು ಅಪ್ಪಾಜಿ, ನಾನು ಕೂಡ ಬೇಡ ಅಂತ ಹೇಳಿದ್ರು.
ಮಶ್ರೂಮ್ ಪಲಾವ್, ಹಾಗೆಯೇ ಸ್ನ್ಯಾಕ್ಸಿಗೆ ಪಪ್ಪಾಯ ಕಟ್ ಮಾಡಿಟ್ಟಿದ್ದೆ.
ಅವನು ಇಲ್ಲ, ನಾನು ಕೊಡ್ತೀನಿ ಅಂತ ಹೇಳ್ಕೊಂಡು ರೆಡಿಯಾಗಿ ನಿಂತಾನೆ. ಸ್ನಾನ ಮಾಡಿಲ್ಲ, ಸ್ವಲ್ಪ ನೀರು ಸ್ನಾನ ಮಾಡ್ತಾನೆ.
ಇಬ್ರಿಗೂ ಅಷ್ಟೇ ಬೆಳಗ್ಗೆ ಹೋಗುವಾಗ ಈ ಥರ ರೆಡಿ ಮಾಡಿ ಇಡಬೇಕು, ತುಂಬಾ ರಿಸ್ಕ್ ಆಗುತ್ತೆ.
ಸೊ ಫೈನಲಿ ರೆಡಿಯಾಗಿ ನಿಂತಿದ್ದಾರೆ. ಬೆಳಗ್ಗೆ ಟೈಮ್ ಮಕ್ಕಳುಗಳಿಗೆ ಬೇಗ ರೆಡಿ ಮಾಡಬೇಕು.
ಆಲ್ಮೋಸ್ಟು ಯಾರು ಹೌಸ್ ವೈಫ್ ಇರ್ತಾರೆ ಎಲ್ಲರೂ ಕೂಡ ಸೇಮ್ ಪ್ರಾಬ್ಲಮ್ಮೇನೆ.
ಸೊ ಬ್ಯಾಗ್ ರೆಡಿ ಆಯಿತು, lunch box bag ready ಆಯಿತು, ಲಂಚ್ ಬ್ಯಾಗ್ ರೆಡಿ ಆಯಿತು. ತಿಂತ ಅವ್ನು ಬೇಗ ಬೇಗ ರೆಡಿ ಆಗಿ ಹೋದರೆ ಕೆಲಸ ಇರಲ್ಲ, ಮತ್ತೆ ಬೇಗ ಹೋಗ್ಬೇಕು.
ಸೊ ನನಗೆ ಮಾತ್ರ ಪ್ರಾಬ್ಲಮ್ ಇರುತ್ತೆ ಅಂತ ನಾನು ಹೇಳಲ್ಲ, ಎಲ್ಲರಿಗೂ ಬೆಳಿಗ್ಗೆ ಟೈಮಿಂಗ್ಸ್ ಈ ಥರ ಪ್ರಾಬ್ಲಮ್ ಆಗುತ್ತೆ.
ಇವಾಗ ತಿನ್ನು ಬೇಗ ಬೇಗ.
ಸೊ ನನ್ನ ಮಗನಿಗೆ ಎಲ್ಲರಿಗೂ ರೆಡಿ ಮಾಡಿ ಅವನಿಗೆ ತಿನ್ನೋಕೆ ಅಂತ ಕೇಳ್ದಾಗ ಕೊಟ್ಟೆ.
ನಾನು ಹೇಳಿಲ್ವಾ ಆವಾಗಲೇ ಟೊಮೊಟೊ ಎಲ್ಲ ಸೈಡ್ಗೆ ಹೋಗುತ್ತೆ ಅಂತ. ಬಾಕ್ಸಿಗೆ ಹಾಕೋವಾಗ ಪ್ರತಿಯೊಂದನ್ನು ನಾನು ತೆಗ್ದು ಎಸ್ಬಿಟ್ಟು ಡಸ್ಟ್ಬಿನ್ಗೆ ಆಮೇಲೆ ಹಾಕ್ಬೇಕು ಬಾಕ್ಸಿಗೆ.
ಬಟ್ ನೋಡಿ, ಸೈಡಲ್ಲೆಲ್ಲ ಟೊಮೊಟೊ ಮತ್ತು ಚಕ್ಕೆ ಲವಂಗ ಏನೇನು ಇದೆಯೋ, ಚಕ್ಕೆ ಲವಂಗ ಓಕೆ, ಬಟ್ ಟೊಮೊಟೊ ಕೂಡ ತಿನ್ನಲ್ಲ ಅವನು, ಸೈಡ್ಗೆ ಎತ್ತಿಟ್ಬಿಟ್ಟು ತಿಂತಾಯಿರ್ತಾನೆ.
ಕೂತ್ಕೋ.
ಸೊ ಇವನು ಏನಂತೂ ತಿನ್ನಲೇ ಇಲ್ಲ ಅವನು. ಮನೇಲಿ ಯಾವಾಗಲೂ ಹಂಗೇನೆ, ಎಲ್ಲನೂ ತೆಗೆದು ಸೈಡ್ಗೆ ಇಡ್ತಾರೆ ಮಕ್ಳುಗಳು. ಏನು ತಿನ್ನೋಕೆ ಕೊಟ್ರು ಹಂಗೆ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದೆ.
ದೆವ್ವ ಥರ ನೋಡ್ತಾನೆ ಮೇಲ್ಗಡೆಗೆ. ಅಲ್ಲಿ
ಇವಾಗ ಸ್ಕೂಲ್ ಬಿಟ್ಟು ಬಂದಮೇಲೆ ಇದ್ದಾಗ ಮಕ್ಕಳು ಹೆಂಗೆ ಅನಿಸುತ್ತೆ ಅಂತಂದರೆ, ಅಯ್ಯೋ ತುಂಬ ಗಲಾಟೆ ಮಾಡ್ತೀರಾ ನೀವು, ಅಲ್ಲಿ ಇಲ್ಲಿ ಎಲ್ಲ ಬಿಸಾಕ್ತೀರಾ, ನಾವು ಎತ್ತಬೇಕು, ಹಂಗೆ ಹಿಂಗೆ ಅಂತ ಎಲ್ಲ ಸೌಂಡ್ ಮಾಡ್ತಾಯಿರ್ತಾರೆ ಅಂತ ಸೈಲೆಂಟಾಗಿರಿ ಹಂಗೆ ಹಿಂಗೆ ಅಂತ ಅಂತೀವಿ.
ಮಕ್ಕಳು ಹೋದರು. ಮಕ್ಕಳು ಇದ್ದಾಗ ತುಂಬಾ ಗಲಾಟೆ, ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ಎಲ್ಲ ನೀಟಾಗಿ ಎತ್ತಿಡಬೇಕು. ಅವರಿದ್ದಾಗ ಸೌಂಡು ಜಾಸ್ತಿ, ತರಲೆಗಳು ಜಾಸ್ತಿ, ಹಾಗೆ ಹೀಗೆ ಅಂತ ಎಲ್ಲ ಅಂತೀವಿ. ಬಟ್ ಮಕ್ಕಳು ಸ್ಕೂಲಿಗೆ ಅಥವಾ ಹೊರಗಡೆ ಎಲ್ಲಾದ್ರು ಹೋದರೆ ತುಂಬಾ ಸೈಲೆಂಟಾಗಿ ಅನ್ನಿಸ್ತದೆ ಮನೆ.
ಆದರೆ ಮಕ್ಕಳು ಎಲ್ಲರೂ ಸ್ಕೂಲಿಗೆ ಹೋದ್ಮೇಲೆ ತುಂಬಾ ಒಂಥರ ಬೇಜಾರು ಅನಿಸ್ತಿರ್ತದೆ.
ಸೊ ಇದ್ದಾಗ ಒಂಥರ, ಇಲ್ಲದೆ ಇದ್ದಾಗ ಒಂಥರ ಅಂತ ಹೇಳ್ತಾರಲ್ಲ, ಸೊ ಎಲ್ಲರದ್ದು ಕೂಡ ಸೇಮ್ ಫೀಲಿಂಗ್ಸ್ ಇರುತ್ತೆ.
ಅವರಿದ್ದಾಗ ಸೌಂಡ್ ಇರುತ್ತೆ, ಅವ್ರು ಇಲ್ಲದೇ ಇದ್ದಾಗ ನಾವು ಒಬ್ಬರೇ ಇರ್ತೀವಲ್ವ, ಸೊ ಆವಾಗ ಇನ್ನೂ ಸಖತ್ ಬೇಜಾರು ಅನ್ನಿಸ್ತಿರ್ತದೆ, ಒಬ್ಬರೇ ಇದ್ದೀವಲ್ಲ ಅಂತವ.
ಒಂಥರ ಬೇಜಾರು ಕೂಡ ಆಗುತ್ತೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೊರ್ಟೋದ್ಮೇಲೆ ಬೇಜಾರಾಗುತ್ತೆ.
ಸೊ ಹಂಗಾಗಿ ಇದ್ದಾಗ ಬೈತೀವಿ, ಇಲ್ಲದೇ ಇದ್ದಾಗ ನಾವು ಒಬ್ಬರೇ ಇರಬೇಕಾಗುತ್ತೆ.
ನಾವು ಒಬ್ಬರೇ ಒಂಟಿತನನ ಫೀಲ್ ಮಾಡ್ತಿರ್ತೀವಲ್ಲ, ಸೊ ಹಂಗಾಗಿ ನಾನಿವಾಗ ಮಕ್ಕಳು ಒಂದೇ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ನಾನು ಇರೋದು, ಕಸ ಹೊಡಿಯೋದಕ್ಕೆ ಮಾಡೋದೆಲ್ಲ ಏನು ಮಾಡೋಕ್ಕಾಗಲ್ಲ.
ನನ್ನ ಹಸ್ಬೆಂಡ್ ಕೂಡ ಎಲ್ಲ ಫಸ್ಟ್ ಶಿಫ್ಟ್ ಹೋಗಿದ್ರು, ಅವರು ಮಧ್ಯಾಹ್ನ ಮೂರು ಗಂಟೆಗೆ ಬರ್ತಾರೆ. ಸೊ ಅಲ್ಲಿವರೆಗೆ ನಾನು ಫುಲ್ ಫಿನಿಶ್ ಎಲ್ಲ ಕಿಚನಲ್ಲಿ ಏನು ಮೆಸ್ಸಿ ಮೆಸ್ಸಿ ಆಗಿದೆಯೋ ಸೊ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಬೇಕು.
ಸೊ ಹೊರಡೋಗಿ ಒಂದು ಐದು ಹತ್ತು ನಿಮಿಷ ಆದ್ರೂ ಟೈಮ್ ಬೇಕು. ಅದಾದಮೇಲೆ ನಾನು ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಸೊ ಇಷ್ಟೇ ಇವತ್ತಿನ ವಿಡಿಯೋ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.
so first ಇದನ್ನೆಲ್ಲ ನೀಟಾಗಿ ತೆಗೆದಿಟ್ಟು ಆಮೇಲೆ ಕಸ ಹೊಡೆದು ಮನೆ ಒರೆಸ್ಬೇಕು.
ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊ.
ಸೊ ಬನ್ನಿ, ಇವತ್ತಿನ ದಿನ ಹೇಗೆ ನಡೀತದೆ ಅಂತ ತೋರಿಸ್ತೀನಿ.